ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೊ ಅವರ ಆರಾಮಿದ್ದಾರೆ ಅಂತ ಭಾವಿಸ್ತೀನಿ. ನೋಡ್ರಿ, ಇವತ್ತು ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಎಲ್ಲ ಆಗಿದೆ ಸ್ನೇಹಿತರೆ. ಇವಾಗ ಸಂಜೆ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ಚಿಕನ್ ಮಾಡೋಣ ಅನ್ಕೋತಾ ಇದ್ದೀನಿ. ನೋಡ್ರಿ, ಇವಾಗ ಕುಕ್ಕರಲ್ಲಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ ನೋಡ್ರಿ. ಒಂದು ಹಾಫ್ ಕೆ ಜಿ ಚಿಕನ್ ತರಿಸಿದ್ದೀನಿ. ಅಷ್ಟೇ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಅಷ್ಟೇ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡ್ರಿ, ಚೆನ್ನಾಗಿ ಫ್ರೈ ಆಗಿದೆ ಈ ಥರ. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಒಂದು ಸ್ವಲ್ಪ ಕೈ ತಿರುಗಿಸ್ತಾ ಇರಬೇಕು ಈ ಥರ. ಇವಾಗ ನೋಡ್ರಿ, ಪೇಸ್ಟ್ ಹಾಕಿದ್ದೀನಲ್ಲ, ಆ ಪೇಸ್ಟು ಈ ಕಲರ್ ಇನ್ನೂ ಸ್ವಲ್ಪ ಕಲರ್ ಬರಬೇಕು. ಮಕ್ಕಳು ಟಿ ವಿ ನೋಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ರಿ, ಶೂಟ್ ಮಾಡ್ತಾಯಿದ್ದೀನಿ. ನೋಡ್ರಿ, ಇವಾಗ ಆಯಿತು. ಇವಾಗ ಕೊತ್ತಂಬರಿ ಸೇರಿಸ್ಕೊಳ್ಳೋಣ.
ಆಯ್ತು ಆಯ್ತು, ಹಚ್ಚಿತೇನೆ ಅಣ್ಣ ಥೋಡಿ.
ಇವಾಗ ನೋಡ್ರಿ, ಈ ಕಲರ್ ಆಗಿದೆ. ಕಲರ್ ಆದಮೇಲೆ ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ ಇವಾಗ. ಇವಾಗ ನೋಡ್ರಿ, ಕೊತ್ತಂಬರಿ ಕೂಡ ಫ್ರೈ ಆದಮೇಲೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇಕ್ಕಿದ್ದೀನಿ. ಈ ಥರ ಕ್ಲೀನ್ ಮಾಡಿ ಪ್ಲೇಟಲ್ಲಿ ತೆಕ್ಕೊಂಡು ಇಕ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಇದು ಸೇರಿಸ್ಬಿಡೋಣ. ಇವಾಗ ಫೋನ್ ಕೆಳಗಡೆ ಇಟ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಎರಡು ಕೈ ಯೂಸ್ ಆಗೋ ಟೈಮಲ್ಲಿ ಫೋನ್ ಕೆಳಗಡೆ ಇಟ್ಬಿಟ್ಟು ನೋಡಿರಿ, ಚಿಕನ್ ಸೇರಿಸ್ಬಿಟ್ಟು ಈ ಥರ ಕೆಳಗಡೆ ಇಟ್ಬಿಟ್ಟು ಈ ಥರ ಕಲಿಸ್ಬಿಟ್ಟೆ ನೋಡಿರಿ. ಇವಾಗ ಸಾಲ್ಟು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಇವಾಗ ಒಂದು ಸ್ವಲ್ಪ ಕುದಿಬೇಕಲ್ವ, ಅದು ಪೀಸ್ಗೆ ಉಪ್ಪು ಹಿಡ್ಕೋಬೇಕಿಲ್ಲ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿಬಿಡ್ತದ ನೋಡಿರಿ. ಇವಾಗ ಈ ಥರ ಕುದಿಸ್ಕೊಂಡು ಬಿಡಬೇಕು. ಈ ಥರ ಉಪ್ಪು ಸೇರಿಸ್ಕೊಂಡು ಕುದಿಸ್ಕೋಬೇಕು ಥೋಡೆ. ನೋಡಿರಿ, ಮಸಾಲ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ. ಧನಿಯಾ ಪೌಡರು, ಕೊಬ್ಬರಿ ಮತ್ತು ಈರುಳ್ಳಿ ಪೇಸ್ಟು ಇಷ್ಟು ರೆಡಿ ಮಾಡಿಕೊಂಡು ಇಟ್ಬಿಟ್ಟಿದ್ದೀನಿ. ಕಲ್ಬತ್ತಲ್ಲಿ ಕುಟ್ಟಿದ್ದೀನಿ, ಮಿಕ್ಸಿಯಲ್ಲಿ ಏನು ಸಹ ಹಾಕಿಲ್ಲ ಇವತ್ತು. ಇವಾಗ ಹಲ್ದಿ ಸೇ ಅಂದರೆ ಹಲ್ದಿ ಅಂದರೆ ಟರ್ಮರಿ ಸೇರಿಸ್ಕೊಳ್ಳೋಣ. ಒಂದೆರಡು ಸ್ಪೂನು ನೋಡಿರಿ. ಹಲ್ದಿ ಆದಮೇಲೆ ಎರಡು ಸ್ಪೂನು ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ಳೋಣ ಸ್ನೇಹಿತರೆ.
ಮತ್ತು ಫೋನು ಕೆಳಗಡೆ ಇಟ್ಬಿಟ್ಟು ಮತ್ತೆ ಮ್ಯಾಶ್ ಮಾಡಬೇಕಾಗುತ್ತೆ ಸ್ನೇಹಿತರೆ, ಎರಡು ಕೈ ಆಗೋಲ್ಲಲ್ವ. ನೋಡಿರಿ, ಜೋಳದ ರೊಟ್ಟಿ ಕೂಡ ಎಷ್ಟು ಮಾಡ್ಕೊಂಡಿದ್ದೀನಿ. ಎಂದಕ್ಕೆ ಆ ಥರ ಕಟ್ ಮಾಡಿಟ್ಟಿದ್ದೀನಿ ಅಂದರೆ ಮಕ್ಕಳು ತಿ ಒಂದು ಸ್ವಲ್ಪ ಮಾಡೋ ಹೊತ್ತಿಗೆ ತಿಂದುಬಿಟ್ಟಿದ್ದಾರೆ, ಅದ್ರ ಸಲುವಾಗಿ ಈ ಥರ ಇಟ್ಕೊಂಡಿದ್ದೀನಿ ನೋಡಿರಿ. ಫೋನ್ ಕೆಳಗಡೆ ಇಟ್ಬಿಟ್ಟು ಈ ಥರ ಕಲ್ ಚೆನ್ನಾಗಿ ತಿರುಗಿಸ್ಬಿಟ್ಟಿದ್ದೀನಿ. ಈ ಥರ ಕಾಣಿಸ್ತಾ ಇದೆ ನೋಡಿ. ನೋಡಿರಿ, ಇವಾಗ ಮಸಾಲ ಮಸಾಲ ಸೇರಿಸ್ಕೊಂಡು ಬಿಡೋಣ ಸ್ನೇಹಿತರೆ, ಎರಡು ಕೈ ಯೂಸ್ ಮಾಡಬೇಕಿಲ್ಲ. ಇವಾಗ ಫೋನ್ ಕೆಳಗಡೆ ಇಟ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಗರಂ ಮಾಡ್ಕೊಂಡಿರುವಂಥ ನೀರೇ ಯೂಸ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿರಿ, ಈ ಟೈಪು ಕಲರ್ ಬಂದಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಗರಂ ಮಸಾಲ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಗರಂ ಮಸಾಲ ಅಂದರೆ ಚಿಕನ್ ಗರಂ ಮಸಾಲ. ಚೆನ್ನಾಗಿ ತಿರುಗಿಸ್ಕೋಬೇಕು ಸ್ನೇಹಿತರೆ. ಇದು ಕೂಡ ಇನ್ನು ನೀರು ಉಳಿಸ್ಕೊಂಡಿದ್ದೀನಲ್ವ, ಅವಿಷ್ಟು ನೀರು ಸೇರಿಸ್ಕೋತೀನಿ ಸ್ನೇಹಿತರೆ. ಇವಾಗ ಏನಕ್ಕಂದರೆ ಸ್ವಲ್ಪ ಜಾಸ್ತಿನೇ ಮಾಡಿದ್ರೆ ಮಕ್ಕಳು ಊಟ ಮಾಡ್ತಾರೆ ಅಂತಂದು ಜಾಸ್ತಿನೇ ನೀರು ಇಟ್ಕೊಂಡಿದ್ದೀನಿ ಗರಂ ಮಾಡಲಿಕ್ಕೆ. ಇವಾಗ ಅವು ನೀರು ಸೇರಿಸ್ಕೋತೀನಿ ನೋಡಿರಿ ಸ್ನೇಹಿತರೆ. ಕಲರ್ ಈ ಥರ ಬಂದಿದೆ. ಇವಾಗ ನೀರು ಸೇರಿಸ್ಕೊತೀನಿ. ಇವಾಗ ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ವಿಜಿಲ್ ಹೊಡೆಸ್ಕೊಂಡ್ರೆ ಚಿಕನ್ ರೆಡಿ ಸ್ನೇಹಿತರೆ. ನನ್ನ ಈ ಚಿಕ್ಕದೊಂದು ಲಾಗು ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಉಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿರಿ. ಅವಾಗ ಸ್ವಲ್ಪ ಹಾಕಿದ್ದೀನಲ್ವ, ಇವಾಗ ಸ್ವಲ್ಪ ನೀರು ಜಾಸ್ತಿ ಬಿಟ್ಟಿದ್ದೀನಲ್ಲ, ಅದ್ರ ಸಲುವಾಗಿ ಉಪ್ಪು ಇಷ್ಟು ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡಿನಿ ನೋಡಿರಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಚಿಕನ್ ಸಾಂಬಾರು ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇನ್ನು ಯಾವ ಥರ ಮಾಡಬೇಕು ಅಂತ ಅದು ಕೂಡ ಕಮೆಂಟಲ್ಲಿ ತಿಳಿಸಿ. ಏನಕ್ಕಂದರೆ ನಾನು ಹೊಸಬಳಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ ಈ ಥರ. ನನ್ನ ಇಷ್ಟು ವಿಡಿಯೋ ವ್ಲಾಗ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಸ್ನೇಹಿತರೆ.